ಎಲ್ರಿಗೂ ಹಾಯ್ ನಮಸ್ಕಾರ ಸ್ನೇಹಿತರೆ ಇವತ್ತಿನ ವಿಡಿಯೋಗೆ ಸ್ವಾಗತ ಸ- ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋನ ನನ್ನ Hunter three fifty Dapper white ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಏನಪ್ಪ ಇವನು ಇಂಟ್ರೋ ಎಲ್ಲ ಇವತ್ತು ವಿತೌಟ್ ಫೇಸ್ ಕೊಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ ಸೊ ಎಸ್ ಇವತ್ತಿನ ಸ್ಪೆಷಲ್ ಇದೇನೆ ಏಕೆಂದರೆ ನಾನು ತುಂಬ ದಿನ ಆದಮೇಲೆ ನನ್ನ ಹಂಟರ್ ತ್ರೀ ಫಿಫ್ಟಿದು ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ Royal Enfield Hunter three fifty the ಯಂಗ್ಸ್ಟರ್ಸ್ಗೆ most favourite bike ಇದು ಸೊ ಈ ವಿಡಿಯೋ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಏನಕ್ಕೆ ನಾನು ಹಂಟರ್ನೇ ಸೆಲೆಕ್ಟ್ ಮಾಡಿದೆ ಏನಕ್ಕೆ ಬೇರೆ ಗಾಡಿಗೆ ಹೋಗಲಿಲ್ಲ ಬೇರೆ ಬ್ರ್ಯಾಂಡ್ಗೆ ಏನಕ್ಕೆ ಹೋಗಲಿಲ್ಲ ಅನ್ನೋದಕ್ಕೆ ತುಂಬ ರೀಸನ್ಸ್ ಇದೆ ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು ಗಾಡಿ ತೊಗೊಬೇಕಾದ್ರೆ ಎರಡು ಗಾಡಿ ಆಪ್ಷನ್ ಇಟ್ಕೊಂಡೆ ಅದು ಒಂದು Dapper white Hunter three fifty ಇನ್ನೊಂದು ಎಕ್ಸ್ಪಲ್ಸ್ ಟೂ ಹಂಡ್ರೆಡು ಸೊ ಆ್ಯಂಡ್ ಎಲ್ಲದೂ ಕ್ಯಾಲ್ಕುಲೇಟ್ ಮಾಡಿ ಆ್ಯಂಡ್ ಇದು ಬಂದ್ಬಿಟ್ಟು ತ್ರೀ ಫಿಫ್ಟಿ ಸಿ ಸಿ ಅದು two hundred C C and speed ಗೀಡು mileage ಗಿಲೇಜು ಎಲ್ಲ ಕಡೆ ಕಂಪ್ಯಾರಿಸನ್ ಮಾಡಿಕೊಂಡು ನಮ್ಮ ಪ್ರೈಸ್ ಸೆಗ್ಮೆಂಟಲ್ಲಿ ಈ ಒಂದು ಬೈಕೇ ಸಿಕ್ಕಿ ಎಕ್ಸ್ಪಲ್ಸು ಮತ್ತು ಇದು ಸೇಮ್ ಪ್ರೈಸ್ ಸೆಗ್ಮೆಂಟಲ್ಲಿ ಇದ್ರ ಇದ್ದಿದ್ದರಿಂದ ನನಗೆ ಎಕ್ಸ್ಪಲ್ಸ್ಗಿನ ಈ ಗಾಡಿ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅದಕ್ಕೆ ಈ ಗಾಡಿನ ಫಿಕ್ಸ್ ಮಾಡಿಕೊಂಡೆ ಇದರಲ್ಲಿ ತುಂಬ ಕಲರ್ ವೇರಿಯಂಟ್ಸ್ ಇದೆ ಅದರಲ್ಲಿ ನಾನು ಹೋದಾಗ ಫಸ್ಟ್ ಅವ್ರು ನನಗೆ ಸಜೆಸ್ಟ್ ಮಾಡಿದ್ದು ರೆಬಲ್ ಬ್ಲೂ ತೋರಿಸಿದ್ರು ಬ್ಲೂ ಆ್ಯಂಡ್ ವೈಟ್ ಇರುತ್ತಲ್ಲ ಅದು ಬಟ್ ನಾನು ಅದನ್ನು ಮತ್ತು ಇದನ್ನು ಕಂಪ್ಯಾರಿಸನ್ ಮಾಡ್ಕೊಂಡಾಗ ಪಕ್ಕ ಪಕ್ಕ ನಿಲ್ಲಿಸಿದಾಗ ನನಗೆ ಇದು ಜಾಸ್ತಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು ಸೊ ನಾನು ಈ ಗಾಡಿನ ಸೆಲೆಕ್ಟ್ ಮಾಡಿದೆ ಸೊ ನಾನು ನನ್ನ ಗಾಡಿ ಬಗ್ಗೆ ತಿಳ್ಕೊಂಡಿರೋ ಒಂದಷ್ಟು ಚಿಕ್ಕ ಇನ್ಫಾರ್ಮೇಷನ್ಸ್ನ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ನನ್ನ ಗಾಡಿ ಇಂಜಿನ್ ಕೆಪಾಸಿಟಿ ಅಫ್ಕೋರ್ಸ್ ಎಲ್ರಿಗೂ ಗೊತ್ತು ತ್ರೀ ಫಿಫ್ಟಿ ಅಂತ ಅನ್ಕೊತೀವಿ ಬಟ್ ಅದು three forty nine C C maximum power ಬಂದ್ಬಿಟ್ಟು twenty B H P at six thousand hundred and R P ಎಮ್ಮಲ್ಲಿ and maximum torque ಬಂದ್ಬಿಟ್ಟು twenty seven N M at four thousand R P ಎಮ್ಮಲ್ಲಿ top speed one thirty kilometers ಆ ಒನ್ ತರ್ಟಿ ಕಿಲೋಮೀಟರ್ಸ್ ಅಂತ ಅವ್ರು ಹೇಳ್ತಾರೆ ಕಂಪ್ನಿಯವರು ನನಗೆ ಇದುವರೆಗೂ one twenty one twenty five ದಾಟಿದ ತಕ್ಷಣ ಗಾಡಿ out of control full flo float ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ನನಗೆ ಒನ್ ತರ್ಟಿ ನಾನು ರೀಚ್ ಮಾಡೋದಕ್ಕೆ ಆಗಿಲ್ಲ ನೋಡೋಣ ಇನ್ ಫ್ಯೂಚರ್ ರೈಡ್ಸಲ್ಲಿ if it is possible ನಾನು ರೀಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಇವಾಗ ನೆಕ್ಸ್ಟ್ ಬ್ರೇಕಿಗೆ ಬಂದರೆ ನನಗೆ dual channel A B S ಸಿಗ್ತಾ ಇದೆ ಸೊ ನನಗೆ ಈ ಒಂದು ಮೆಟ್ರೋ ಎಡಿಷನಲ್ಲಿ ಇದು ಒಂದು ಪ್ಲಸ್ ಪಾಯಿಂಟ್ ಅಂತ ಅನ್ನಿಸ್ತು mag wheel with tubeless tyres with A B S dual channel A B S so front tyre ಬಂದ್ಬಿಟ್ಟು ಒನ್ ಟೆನ್ ಸೆಕ್ಷನ್ ಅದು ಒನ್ ಫಾರ್ಟಿ ಸೆಕ್ಷನ್ ಟೈರ್ಸ್ ಫ್ರಂಟ್ಗಿನ್ನ ರಿಯರು ಸಿಕ್ಕಾಬಟ್ಟೆ ದೊಡ್ಡದಾಗಿದೆ ಆ್ಯಂಡ್ ಈ ಗಾಡಿಗೆ ರಿಯರ್ ಟೈಯರ್ ಹೈಲೈಟು ನನಗೆ ನಾನು ಆ್ಯಕ್ಚುಲಿ ಈಗ ಈ ಗಾಡಿನ ಫಸ್ಟ್ ನೋಡಿದಾಗ ಈ ಪೋಸ್ಚರಲ್ಲಿ ಈ ಪೋಸ್ಚರಲ್ಲೇ ನಿಂತಿತ್ತು ಶೋರೂಮಲ್ಲಿ ಹಿಂಗೋ ಗಾಡಿ ನೋಡಿದ ತಕ್ಷಣ ಫಿಕ್ಸ್ ಆಗೋಗ್ಬಿಟ್ಟೆ ಇದೇ ಕಲರು ಇದೇ ಗಾಡಿ ತಗೊಂಡ್ರೆ ಇದೇ ಗಾಡಿನೇ ಅಂತ ಫಿಕ್ಸ್ ಆಗೋಗ್ಬಿಟ್ಟೆ ಆಪ್ಷನ್ ಏನು ಇಟ್ಕೊಂಡಿದ್ದೆ ಎಕ್ಸ್ಪಲ್ಸ್ ಅದನ್ನು ಮರ್ತೇ ಬಿಟ್ಟೆ ನಾನು ರಾಯಲ್ ಎನ್ಫೀಲ್ಡ್ ಅಂದರೆ ಎಲ್ರಿಗೂ ತುಂಬ ಇಷ್ಟ ಯಾಕೆ ರಾಯಲ್ ಎನ್ಫೀಲ್ಡ್ ಯಾರಿಗೂ ಇಷ್ಟ ಇಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ ಓಕೆನಾ ಆ ಒಂದು ಮೇಂಟೆನೆನ್ಸ್ಗೆ ಅಂತ ಹೋದಾಗ ಸರ್ವಿಸ್ಗೆ ಅಂತ ಹೋದಾಗ ಅವರು ಟ್ರೀಟ್ ಮಾಡೋ ರೀತಿ ಇರುತ್ತೆ ಗೊತ್ತಾ ಅದರಿಂದ ರಾಯಲ್ ಎನ್ಫೀಲ್ಡ್ನ ಹೇಟ್ ಮಾಡೋರು ತುಂಬ ಜನ ಇದ್ದಾರೆ ಅದು ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಗಾಡಿಗಳ ವಿಚಾರಕ್ಕೆ ಬಂದರೆ ಅವುಗಳದ್ದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವುಗಳದ್ದು ಆ ಒಂದು ಖಡಕ್ ಲುಕ್ ಆಗಿರ್ಬೋದು, ನಾವು ಅದನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಯಾವುದೋ ಒಂದು ಈ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಮಾಡೋ ಕೆಲಸಗಳಿಂದ ಬ್ರ್ಯಾಂಡಿಗೆ ಕೆಟ್ಟ ಹೆಸರು. ಕೆಲವೊಂದು ಈಗ ರೀಸೆಂಟಾಗಿ ಒಂದು ಇಶ್ಯೂ ಆಗಿದೆ, ಯೂಟ್ಯೂಬಲ್ಲಿ ಎಲ್ಲ ಕಡೆ ಸೆನ್ಸೇಷನ್ ಆಗ್ತಿದೆ ಗೊತ್ತಾ? ಯಾರೋ ಮಾಡಿದ ಕೆಲಸಕ್ಕೆ, ಯಾರೋ ವ್ಯಕ್ತಿ ಮಾಡೋ ಕೆಲಸಕ್ಕೆ ಆ ಒಂದು ಬ್ರ್ಯಾಂಡ್, ಆ ಒಂದು ಪ್ಲೇಸ್ಗೆ ಕೆಟ್ಟ ಹೆಸರು ಬರುತ್ತೆ ಅಂದರೆ that's non acceptable ಅಲ್ವಾ? ಸೊ ಹಂಗಾಗಿದೆ ಈ ರಾಯಲ್ ಎನ್ಫೀಲ್ಡ್ ಅವರು ಕತೆ. ಯಾರೇ ಟೂ ವೀಲರ್ನ ತಗೊಳ್ಳೋದಾಗಲಿ ಅವರು ಫಸ್ಟ್ ನೋಡೋದೇ ಗ್ರೌಂಡ್ ಕ್ಲಿಯರೆನ್ಸ್. ನನ್ನ ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ಒನ್ ಫಿಫ್ಟಿ ಎಮ್ ಎಮ್ ಇರುತ್ತೆ. ಇನ್ನು ನನ್ನ ಗಾಡಿಯ ವೆಯ್ಟ್, ಇದರಲ್ಲಿ ಎಷ್ಟೋ ಪಾರ್ಟ್ಸನ್ನು ಅವರು ಮೆಟಲಿಂದ ಫೈಬರ್ಗೆ ಕನ್ವರ್ಟ್ ಮಾಡಿರೋದಕ್ಕೆ ಇದು ಲೆಸ್ ವೆಯ್ಟ್ ಆಗಿದೆ. Bullet actually two hundred and plus ಬರುತ್ತೆ, ಇದು ಒನ್ ಸೆವೆಂಟಿ ಸೆವೆನ್ ಅಂದರೆ almost one eighty K G weight ಇದೆ ಈ ಗಾಡಿ. ಕೆ ಟಿ ಎಮ್ಮು ಸಿಕ್ಕಾಪಟ್ಟೆ ಇಷ್ಟ ಇತ್ತು. ನಾನು ಆವಾಗಲೇ ಹೇಳಿಲ್ಲ, ಎಕ್ಸ್ಪಲ್ಸ್ ಮತ್ತು ಇದನ್ನು ಆಪ್ಷನಾಗಿ ಇಟ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ಬ್ರ್ಯಾಂಡನ್ನು ಸರ್ಚ್ ಮಾಡ್ಕೊಂಬರ್ಬೇಕಾದ್ರೆ ಆರ್ ಒನ್ ಫೈವ್ ಆಗಿರ್ಬೋದು, ಕೆ ಟಿ ಎಮ್ ಆಗಿರ್ಬೋದು, ಎಲ್ಲದೂ ನನ್ನ ಒಂದು ವಿಶ್ ಲಿಸ್ಟಲ್ಲಿತ್ತು. ಏನಕ್ಕೆ ಕೆ ಟಿ ಎಮ್ಗೆ ಹೋಗಲಿಲ್ಲ ಅಂದರೆ, ನನ್ನ ಒಂದು ಪ್ರೈಸ್ ಸೆಗ್ಮೆಂಟ್ ಓಪನ್ ಆಗಿ ಹೇಳ್ಬೇಕಂದ್ರೆ ಒಂದು ಟೂ ಟೂ ಆ್ಯಂಡ್ ಹಾಫ್ ಒಳಗಡೆನೇ ಇದ್ದಿದ್ದು. ಸೊ ನಾನು ಆ ಗಾಡಿಗಳನ್ನೆಲ್ಲ ತೊಗೊಬೇಕು ಅಂದರೆ ಮಿನಿಮಮ್ ತ್ರೀ ಇಡಬೇಕಾಗಿತ್ತು. ಇಷ್ಟು ಪ್ರೈಸಲ್ಲಿ ಈ ಒಂದು ಬ್ರ್ಯಾಂಡ್ ಸಿಗ್ತದೆ ಅಂತ ಆ್ಯಂಡ್ ಬೆಸ್ಟ್ ಒಂದು ಬೈಕ್ ಸಿಗ್ತದೆ ಅಂತ ಗೊತ್ತಾದಾಗ ಸೊ ನಾನು ಈ ಬೈಕ್ನ ಸೆಲೆಕ್ಟ್ ಮಾಡಿಕೊಂಡೆ. ತುಂಬ ಏನಾದರೂ ಸ್ಟ್ರೆಸ್ ಆಗಿರುತ್ತೆ ಅಂದ್ಕೊಳ್ಳಿ, ಬೆ ಕೆಲಸದಿಂದ ಬೋರ್ ಹೊಡೆದಾಗ ಅಥವಾ ಏನಾದರೂ ಬೇಜಾರಾದಾಗ ಜಸ್ಟ್ ಈ ಬೈಕಲ್ಲಿ ಸುಮ್ಮನೆ ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಬಂದರೆ ಸಿಗೋ ನೆಮ್ಮದಿ ಎಲ್ಲೂ ಸಿಗಲ್ಲ ಸೀರಿಯಸ್ಲಿ. ಫ್ಯೂಯಲ್ ಟ್ಯಾಂಕಿಗೆ ಬಂದರೆ, ನಾನು ಓಕೆ ಫ್ಯೂಯಲ್ ಟ್ಯಾಂಕ್ ಅಂತ ಅಂದ ತಕ್ಷಣ ನನಗೆ ಇವಾಗ ಜ್ಞಾಪಕ ಆಗ್ತಿದೆ. ಫ್ಯೂಯಲ್ ಟ್ಯಾಂಕಿಗೆ ನಾನು ಈ ಏರಿಯಾ ಕಂಪ್ಲೀಟು ವೈಟ್ ಪ್ಲೇನ್ ಕಾಣ್ತಿತ್ತು ಅಂತ ಹೇಳಿ ಈ ಒಂದು ಇದು ಬರೀ ಸ್ಟಾರ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಫುಲ್ಲು ದೊಡ್ಡದಾಗಿ. ಬಟ್ ಇದೊಂದು ಸ್ಟ್ರಾಪ್ ಇತ್ತು ಅಂದರೆ ಆ ಲುಕ್ಕೇ ಡಿಫ್ರೆಂಟಾಗಿ ಕಾಣುತ್ತೆ ಅಂತ ಹೇಳಿ ಈ ಥರ ಒಂದು ಸ್ಟ್ರಾಪ್ ವಿತ್ ಸ್ಟಾರ್ನ ಹಾಕ್ಸ್ಕೊಂಡೆ. ಇದು ನಾನು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದು, ಕಂಪ್ನಿಯವ್ರು ಕೊಡಲ್ಲ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು ತರ್ಟೀನ್ ಲೀಟರ್ಸ್ ಇರುತ್ತೆ. Reserve tank two point six litres reserve tank capacity. And front ನಮಗೆ telescopic forty one M M fork ಸಿಗುತ್ತೆ. ಆ್ಯಂಡ್ ರಿಯರ್ ಸಸ್ಪೆನ್ಷನ್, ನನ್ನ ಮೋಸ್ಟ್ ಹೇಟೆಡ್ ಸಸ್ಪೆನ್ಷನ್ ಇದು, twin tube emulsion shock absorbers ಅಂತ. ಎಷ್ಟು ಹಾರ್ಡ್ ಇದೆ ಅಂದರೆ ಲಿಟ್ರಲಿ ನನಗೆ ನಿಜವಾಗ್ಲೂ ಒಂದು ಚೂರು ಕಂಫರ್ಟಬಲ್ ಇಲ್ಲ. ಚೈನ್ ಮಾಡಿಸ್ಬೇಕು, ಖಂಡಿತವಾಗ್ಲೂ ಚೈನ್ ಮಾಡಿಸ್ತೀನಿ. ಹೊಸ ಗಾಡಿ ಇವಾಗೇನು ಚೈನ್ ಮಾಡಿಸೋದು ಬೇಡ, ಇರೋಷ್ಟು ದಿನ ಸ್ವಲ್ಪ ಸ್ವಲ್ಪ ದಿನ ಓಡಿಸ್ಬಿಟ್ಟು ಆಮೇಲೆ ಚೈನ್ ಮಾಡ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಆ್ಯಂಡ್ ಇದ್ರ ವಾರಂಟಿ, ಶೋರೂಮ್ ಅವ್ರು ಎಷ್ಟು ವರ್ಷ ವಾರಂಟಿ ಕೊಡ್ತಾರೆ ಗೊತ್ತಾ? Three years thirty thousand kilometres, three years thirty thousand kilometres extended warranty ಅಂತ ಹೇಳಿ ಒಂದು ಎಕ್ಸ್ಟ್ರಾ ಒಂದು ಸ್ವಲ್ಪ ಅಮೌಂಟ್ನ ಕಟ್ಟಿಸ್ಕೊತಾರೆ. Up to extra two years add ಆಗುತ್ತೆ ಅದು. ಸೊ ನಂದು ಇವಾಗ ಗಾಡಿ ಕಂಪ್ಲೀಟ್ ಫೈವ್ ಇಯರ್ಸ್ವರೆಗೂ ವಾರಂಟಿನಲ್ಲೇ ಇರುತ್ತೆ. ನಾನು ಆ್ಯಕ್ಚುಲಿ ಬೈಕ್ ತೊಗೊಂಡಿದ್ದೆ ಎವ್ರಿ ವೀಕೆಂಡ್ ಅಥವಾ ಫ್ರೀ ಆದಾಗ ಒಂದು ರೈಡ್ ಹೋಗಲೇಬೇಕು ಅಂತ. ತಗೊಂಡು ಆಲ್ಮೋಸ್ಟ್ ಮೂರುವರೆ ತಿಂಗಳು ಆಗ್ತಾ ಬಂತು, ಇದುವರೆಗೂ ಹೋಗಿರೋದು ಎರಡೇ ರೈಡು.
ಲಿಟ್ರಲಿ ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ, what I am doing, ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಗಾಡಿ ಸುಮ್ಮನೆ ನಿಂತಿರುತ್ತೆ, ರೈಡ್ ಹೋಗಬೇಕು ಅಂತ ತೊಗೊಂಡು ಅದನ್ನ ಒಂಥರ ಸುಮ್ಮನೆ ನಿಲ್ಸೋದಕ್ಕೂ ಬೇಜಾರು. ಆಚೆ ಎಲ್ಲಾದರೂ ಹೋಗಬೇಕು ಅಂದರೆ ಕೆಲಸದಿಂದ ಬಿಡುವು ಸಿಗಲ್ಲ. ಸೊ ಅದನ್ನೆಲ್ಲ ನೋಡ್ಕೊಬೇಕಾಗತ್ತೆ. ಇನ್ಮೇಲೆ ಅಟ್ಲೀಸ್ಟ್ ಟ್ರೈ ಮಾಡ್ತೀನಿ, ತಿಂಗಳಲ್ಲಿ ಎರಡು ರೈಡ್ ಮಾಡೋದಕ್ಕಾದರೂ ಟ್ರೈ ಮಾಡ್ತೀನಿ. ಸರ್ವಿಸ್ ವಿಚಾರಕ್ಕೆ ಬಂದರೆ ನಂದು ಫಸ್ಟ್ ಸರ್ವಿಸ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ಗೆ ಕಂಪ್ಲೀಟ್ ಆಗಿದೆ. ಇಂಜಿನ್ ಆಯಿಲ್ದು ಮತ್ತು ಬ್ರೇಕ್ ಪ್ಯಾಡ್ಸ್ ಏನಾದರೂ ಚೇಂಜ್ ಮಾಡೋದು ಅಂದರೆ ಅದು ನಮಗೆ ಬೀಳುತ್ತೆ. ಫ್ರೀ ಸರ್ವಿಸ್ ಅಂತ ಹೇಳಿದ ತಕ್ಷಣ ಎಲ್ಲ ಫ್ರೀಯಾಗಿ ಸಿಗಲ್ಲ, ಲೇಬರ್ ಕಾಸ್ಟ್ ಮಾತ್ರ ಫ್ರೀ ಇರುತ್ತೆ. ನೆಕ್ಸ್ಟ್ ನಂದು ಫೈವ್ ತೌಸಂಡ್ ಕಿಲೋಮೀಟರ್ಸ್ಗೆ ಸೆಕೆಂಡ್ ಫ್ರೀ ಸರ್ವಿಸ್ನ ಮಾಡಬೇಕು. ಆ್ಯಂಡ್ ಅದ್ರ ತರ್ಡ್ ಫ್ರೀ ಸರ್ವಿಸ್ ಬಂದ್ಬಿಟ್ಟು ten thousand kilometres, fourth free service ಬಂದ್ಬಿಟ್ಟು ಫಿಫ್ಟೀನ್ ತೌಸಂಡ್ ಕಿಲೋಮೀಟರ್ಸ್. ನಾನು ನಾನು ಪ್ರೀವಿಯಸ್ ಏನು ವೀಡಿಯೋ ಬಿಟ್ಟಿದ್ದೀನಿ ಅದು ಆ ಟೀಸರಲ್ಲಿ ಬಾರ್ ಆ್ಯಂಡ್ ಮಿರರ್ಸ್ ಇದೆ. ಸೊ ಈ ಕಡೆ ಈ ಕಡೆ ಎರಡು ಕಡೆ ಹಾಕ್ಕೊಂಡು ಇವಾಗ ಒಂದು ರಿವ್ಯೂ ವೀಡಿಯೋ ಮಾಡಬೇಕು ಅಂತ ಹೇಳಿ ಅದೊಂದು ಒಂದು ಮಿರರ್ ಏನೋ ಸ್ವಲ್ಪ ಬ್ರೇಕೇಜಸ್ ಇತ್ತು. ಸೊ ಅದನ್ನು ರಿಮೂವ್ ಮಾಡಿಕೊಂಡು ಕಂಪ್ನಿಯಿಂದ ಸ್ಟಾಕ್ ಮಿರರ್ಸ್ನ ಹಾಕ್ಕೊಂಡು ರಿವ್ಯೂ ಮಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಇಂಜಿನ್ ಕಿಲ್ ಸ್ವಿಚ್ ಕೊಟ್ಟಿದ್ದಾರೆ, ಯುನಿಕಾಗಿ ಕೊಟ್ಟಿದ್ದಾರೆ. ಬೆಲ್, ನಾವು ಸೈಕಲ್ ಹೊಡಿತಾ ಇದ್ವಿ ಗೊತ್ತಾ ಚಿಕ್ಕ ವಯಸ್ಸಲ್ಲಿ, ಆ ಸೈಕಲ್ದು ಬೆಲ್ ಹಿಂಗೆ ಬರ್ತಾಯಿದ್ದು. Hazard lights and horn, indicators and high beam, low beam and pass. ಇಲ್ಲಿ ಇನ್ಫೋ ಬಟನ್ ಕೊಟ್ಟಿದ್ದಾರೆ. ಕೆಲವೊಂದು ಸಲ ಪಾಸ್ ಮಾಡೋದಕ್ಕೆ ನಾನು ಈ ಬಟನ್ನ ಕ್ಲಿಕ್ ಮಾಡ್ತೀನಿ ಕೆಲವೊಂದು ಸಲ, because ಎಲ್ಲ ಬೈಕಲ್ಲೂ ಪಾಸ್ ಇಲ್ಲಿ ಕೊಟ್ಟಿರ್ತಾರೆ, ಇದರಲ್ಲಿ ಸ್ವಲ್ಪ ಉಲ್ಟಾ ಹಿಂಗೆ ಕೊಟ್ಟಿದ್ದಾರೆ. ಹಾರ್ನ್ ಆ್ಯಂಡ್ ಇದರಲ್ಲಿ ಮೇಯ್ನ್, ಅಯ್ಯಯ್ಯೋ ಅಯ್ಯಯ್ಯೋ ನಾನು ನೋಡಿ main highlight of the bike charging ಕೊಟ್ಟಿದ್ದಾರೆ ಗುರು. ಇಲ್ಲಿ ನೋಡಿ, ಇವೇ ಏನು ನೋಡ್ತಾ ಇದ್ದೀರಾ, ಇದು charging U S B to type C. ಯಾವ ಫೋನ್ಗಾದರೂ ಹಾಕೊಬೋದು. ಇದು ನಾನು ಹಾಕ ಆ್ಯಕ್ಚುಲಿ ಹಾಕ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಫಾಸ್ಟ್ ಚಾರ್ಜ್ ಆಗುತ್ತೆ ಗುರು ಇದು. ನಂಗೆ ಲಿಟ್ರಲಿ ನಂಬಿಕೆ ಇರಲಿಲ್ಲ, ಏ ಏನೋ ಬಿಡು ಅಂತ ಹೇಳ್ಬಿಟ್ಟು. ಬಟ್ ನಂದು ಆ್ಯಂಡ್ರಾಯ್ಡ್ ಡಿವೈಸ್ಗೆ ಕನೆಕ್ಟ್ ಮಾಡಿ ನೋಡಿದೆ ಫಸ್ಟ್, ಯಾವುದಕ್ಕೂ ಸೇಫ್ಟಿಗೆ ಇರಲಿ ಅಂತ. ಸಿಕ್ಕಾಪಟ್ಟೆ ಫಾಸ್ಟಾಗಿ ಚಾರ್ಜ್ ಆಯಿತು. ಆ್ಯಂಡ್ ಓಡೋಮೀಟ್ರಿಗೆ ಬಂದರೆ ಡಿಜಿಟಲ್, ಕಂಪ್ಲೀಟ್ಲಿ ಡಿಜಿಟಲ್. ಪೆಟ್ರೋ ಫ್ಯೂಯಲ್ದು tank capacity digital. Gear shift ಆಗೋದು ಕೂಡ ನೋಡಿ, ಫಾರ್ ಎಕ್ಸಾಂಪಲ್ ಫಸ್ಟ್ ಗೇರ್ಗೆ ಹಾಕ್ತೀನಿ. So first and second, see ಈ ಥರ ಕಂಪ್ಲೀಟ್ ಡಿಜಿಟಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಆವಾಗಲೇ ಹೇಳ್ದಂಗೆ ನಾನು ಹೊಸ ಗ್ಯಾಜೆಟ್ನ ಹಾಕ್ಕೊಂಡಿದ್ದೀನಿ, mobile holder and vibration rod ಅಂತ ಕರಿತೀವಿ ಇದನ್ನು, ಇದನ್ನು ಹಾಕ್ಸ್ಕೊಂಡಿದ್ದೀವಿ. ಆ್ಯಂಡ್ ಇದರಲ್ಲಿ ಮೇಯ್ನ್ ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಕ್ಲಚ್ಚು ಸ್ಲೈಟ್ಲಿ ಹಾರ್ಡ್ ಇದೆ, ಕ್ಲಚ್ಚು ಸ್ಲೈಟ್ಲಿ ಹಾರ್ಡ್ ಇದೆ. ಬಟ್ ಗೇರ್ ಶಿಫ್ಟಿಂಗ್ ಮಾತ್ರ ಬಟರ್ ಸ್ಮೂತ್ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಸ್ಮೂತಾಗಿರುತ್ತೆ. ಮೈಲೇಜ್, ಸೊ ಗಾಡಿ ಮೈಲೇಜ್ ಏನು ಗುರು, ಈ ಗಾಡಿ ಮೈಲೇಜ್ ಏನು? ಕಂಪ್ನಿಯವ್ರು ಹೇಳೋದು thirty six up to thirty ಸಿಕ್ಸ್ವರೆಗೂ ಕೊಡುತ್ತೆ ಅಂತ. ಬಟ್ ನನಗೆ ಇದುವರೆಗೂ ಅದು ತರ್ಟಿ ಸಿಕ್ಸ್ ಕೊಟ್ಟಿಲ್ಲ. ನಾನು ಓಡಿಸೋ ಸ್ಟೈಲಿಗೆ ಅದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ತರ್ಟಿ ತ್ರೀ ಕೊಟ್ಟಿದೆ. ಸಿಟಿಯಲ್ಲಿ ತರ್ಟಿ ಕೊಡುತ್ತೆ ಆರಾಮಾಗಿ, ಟ್ವೆಂಟಿ ಏಯ್ಟ್ ಟು ತರ್ಟಿ ಕೊಡುತ್ತೆ.
ಸೊ ಹೈವೇನಲ್ಲಿ ತರ್ಟಿ ತ್ರೀ ತರ್ಟಿ ಫೋರ್ವರೆಗೂ ಹೋಗಿರಬಹುದು. ನಾನು ಅಷ್ಟೆಲ್ಲ ಕ್ರೂಸ್ ಮಾಡೋದಕ್ಕೆಲ್ಲ ಹೋಗಲ್ಲ ಗಾಡಿನ. ಸೊ ತರ್ಟಿ ತ್ರೀ ಕೊಟ್ಟಿದೆ. ಈ ಗಾಡಿನಲ್ಲಿ total five gears. First gear ಬಂದ್ಬಿಟ್ಟು ಫ್ರಂಟು, ಇನ್ನೆಲ್ಲ ಮಿಕ್ಕಿದ್ದು ರಿಯರ್ ಆಗಿರುತ್ತೆ. ಆ್ಯಂಡ್ ಇದರಲ್ಲಿ ಮೇಯ್ನ್ ಅಡ್ವಾಂಟೇಜ್ ನೋಡಿ, ಸ್ಲಿಪ್ಪರ್ ಕ್ಲಚ್ ಕೊಟ್ಟಿದ್ದಾರೆ. ನನ್ನ ಒಂದು ವಿಶ್ ಲಿಸ್ಟ್ಗೆ ಒಂದಷ್ಟು ಪ್ಲೇಸಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಡೇ ಬೈ ಡೇ. ಈ ಪ್ಲೇಸ್ಗೆ ಹೋಗಬೇಕು, ಈ ಪ್ಲೇಸ್ಗೆ ಹೋಗಬೇಕು, ಆ ಪ್ಲೇಸ್ಗೆ ಹೋದ್ರೆ ಅಷ್ಟಾಗುತ್ತೆ. ಆ್ಯಂಡ್ ಸೋಲೋ ರೈಡ್ಗಿಂತ ಗ್ರೂಪ್ ರೈಡ್ಸು ತುಂಬಾ ಮಜಾ ಕೊಡುತ್ತೆ. ಪ್ಲಸ್ ಸೋಲೋ ರೈಡ್ ಹೋದರೆ that's you are comfortable. ಒಂದು ಸೇಫ್ಟಿ ಮೆಜರಿಂದ ಹೋಗೋದಾದರೆ ಗ್ರೂಪ್ ರೈಡ್ is best ಅಂತಲೇ ಹೇಳ್ಬೋದು. ನೋಡ್ತೀನಿ, ಯಾವುದಾದ್ರೂ ಗ್ರೂಪ್ ಸಿಕ್ಕರೆ ಗ್ರೂಪ್ ಜೊತೆ, ಸೋಲೋ ಆದರೆ ಸೋಲೋ, ಎಲ್ಲಾದರೂ ಒಂದು ಕಡೆ ಇನ್ಮೇಲೆ ಹೋಗ್ತಾ ಇರೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಸೊ ನಾನು ನನ್ನ ಗಾಡಿಯ ತಗೊಂಡು ಒಂದು ವೀಕು ಆಗಿರಲಿಲ್ಲ, ಆವಾಗಲೇ ನನ್ನ ಗಾಡಿಗೆ ಏನೋ ಒಂದು ಎಕ್ಸ್ಟ್ರಾ ಹಾಕ್ಸ್ಲೇಬೇಕು ಅನ್ನೋದು ನನ್ನ ತಲೆಗೆ ಬಂತು. ಆವಾಗ ಹಾಕ್ಸಿದೆ ಈ ಹೆಡ್ಲೈಟ್ ಗ್ರಿಲ್, ನನ್ನ ಫೇವ್ರೆಟ್ ಇದು. And halogen indicator also halogen, suspension very ಸ್ಮೂತಾಗಿದೆ. ನನಗೆ ಇದುವರೆಗೂ ಯಾವುದೇ ಥರದ ಪ್ರಾಬ್ಲಮ್ ಬಂದಿಲ್ಲ. ಈ ಗಾಡಿ ತೊಗೊಂಡು ತಪ್ಪು ಮಾಡೋದು ಅನ್ನೋ ಫೀಲ್ ಬಂದ್ಬಿಡ್ತು. ಏನಕ್ಕಪ್ಪ ಅಂದರೆ ಹೊಸ ಗಾಡಿಗೂ not even thousand kilometres ಕೂಡ ರೀಚ್ ಮಾಡಿಲ್ಲ. ಅಲ್ಲೇ ಒಂದು ಇಂಜಿನ ಹೆಡ್ ಹತ್ರ ಒಂದು ಏನೋ ಟಕ್ ಟಕ್ ಅಂತ ಸೌಂಡು, ಕ್ಲಚ್ ಬಿಟ್ಟಾಗ ಏನೋ ಇಂಜಿನಲ್ಲಿ ಏನೋ ಸಮಥಿಂಗ್ ಏನೋ ಬೇರೆ ಒಂಥರ ಏರ್ ಬ್ಲೋ ಆಗೋ ಥರ ಸೌಂಡೆಲ್ಲ ಬರ್ತಾಯಿತ್ತು. ಅದೆಲ್ಲ ಏನು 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 ಅನ್ನೋದೇ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಾನು ಸರ್ವಿಸ್ ಸ್ಟೇಷನ್ಗೆ ಹೋಗಿ ಅಲ್ಲೊಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹಿಂಗೆಲ್ಲ ಈ ಥರ ಆಗ್ತಿದೆ ಅಂತ ಹೇಳ್ಕೊಂಡಾಗ ಅವರು ಟ್ರಯಲೆಲ್ಲ ನೋಡಿ ಪಾಪ ಕಂಪ್ಲೀಟ್ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿದ್ರು. ಅದೇನಾಗಲ್ಲ, ಹೊಸ ಇಂಜಿನ್ ಅಲ್ವಾ, ಆ ಥರ ಎಲ್ಲ ಆಗೇ ಆಗುತ್ತೆ, ಏನೂ ಮಾಡೋದಕ್ಕಾಗಲ್ಲ ಅಂಥೇಳಿ ಅವರು ನೀವು ಹೇಳಿಲ್ಲ ಅಂದರೂ ನಾವು ಸೆಕೆಂಡ್ ಸರ್ವಿಸಲ್ಲಿ ಅದನ್ನು ಏನದು ಅಡ್ಜಸ್ಟ್ ಮಾಡ್ತಿದ್ವಿ ಅಂತಲೇ ಹೇಳಿದ್ರು. ಸೊ ನನಗೆ ಯೂಶ್ವಲಿ ರೈಡರ್ಸ್ ಗೊತ್ತಲ್ಲ, ಅವ್ರು ರೈಡ್ ಮಾಡಬೇಕಾದ್ರೆ ಕಾನ್ಸಂಟ್ರೇಷನ್ ಯಾವ ಥರ ಇರುತ್ತೆ ಅಂದರೆ ಆ ಗಾಡಿನ ಫೀಲ್ ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಈ ಥರ ಏನಾದರೂ ಒಂದು ಡಿಸ್ಟ್ರಾಕ್ಷನ್ನು, ಒಂದು ಡಿಸ್ಟರ್ಬೇಷನ್ ಡಿಸ್ಟರ್ಬೆನ್ಸ್ ಬಂತು ಅಂದರೆ ಏನೋ ಒಂಥರ ಇರಿಟೇಟ್ ಆಗುತ್ತೆ, ರೈಡ್ ಮಾಡೋ ಮೂಡೇ ಹೊರ್ಟೋಗ್ಬಿಡುತ್ತೆ. ಇಂಜಿನ್ ಹೀಟಿಂಗ್ ಇಶ್ಯೂಸ್ ತುಂಬ ಇದೆ. ಇದು ಏರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಸಿಕ್ಕ ಏನಾದರೂ ಟ್ರಾಫಿಕಲ್ಲಿ ಅಥವಾ ಸಿಟಿ ಒಳಗಡೆ ಗಾಡಿ ಓಡಿಸಿ ಇಲ್ಲಾದರೂ ಒಂದು ಕಡೆ ನಿಂತ್ಕೊಂಡ್ರೆ ಟ್ರಾಫಿಕಲ್ಲಿ ಸಿಗ್ನಲಲ್ಲಿ ಕಾಲಂತೂ ಹೆವಿ ಬಿಸಿ ಆಗೋಗುತ್ತೆ. ನೀವೇನಾದರೂ ಜೀನ್ಸ್ ಗೀನ್ಸ್ ಹಾಕಿದ್ರೆ ಅಂತೂ ನೆಕ್ಸ್ಟ್ ಲೆವೆಲ್ ತವಾ ಫ್ರೈಯೇ ನಿಮ್ಮ ಕಾಲುಗಳು. ರಾಯಲ್ ಎನ್ಫೀಲ್ಡ್ ಅಂದರೆ ಇಂಜಿನ್ ಹೀಟ್ ಇಶ್ಯೂಸ್ ಇದ್ದೇ ಇರುತ್ತೆ, ಎಲ್ಲ ಗಾಡಿನಲ್ಲೂ ಇದ್ದೇ ಇರುತ್ತೆ. ಕೆಲವೊಂದು ಲಿಕ್ವಿಡ್ ಕೂಲ್ಡ್ ಇಂಜಿನ್ಸ್ ಎಲ್ಲ ನಿಮ್ಗೆ ಅಷ್ಟು ಫೀಲ್ ಆಗಲ್ಲ, ಬಟ್ ಇದು ಏರ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಏರ್ ಹೊಡೆದ್ರೆ ಮಾತ್ರ ಅದು ಕೂಲ್ ಆಗುತ್ತೆ. ನಮ್ಮ ಬಜೆಟಿಗೆ ಅವರು ಅಥವಾ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಎಲ್ಲ ಕೊಟ್ಬಿಟ್ರೆ ಮುಗೀತ ಕತೆ, ರಾಯಲ್ ಎನ್ಫೀಲ್ಡ್ ಶೋರೂಮ್ನ ಮುಚ್ಕೊಂಡು ಹೋಗ್ಬೇಕಾಗತ್ತೆ. ಫ್ರಂಟ್ ಮತ್ತು back dual channel A B S ಇರೋದ್ರಿಂದ ಗಾಡಿ ನೀವು ಹೆಂಗೆ ಓಡಿಸಿದ್ರು ಟಕ್ ಅಂತ ಇಮಿಡಿಯೇಟಾಗಿ ಕಂಟ್ರೋಲಿಗೆ ಸಿಗುತ್ತೆ. ಆ್ಯಂಡ್ ಮೇಯ್ನ್ ಆ ಗ್ರಿಪ್ ನೋಡಿ ಬ್ರೇಕಿಗೆ, ಇಲ್ಲಿ ಯೂಶ್ವಲಿ ಸಿಲಿಕಾನ್ದು ಏನಾದರೂ ಕೊಟ್ಟಿರ್ತಾರೆ, ಬಟ್ ಆ ಥರ ಕೊಟ್ಟಿಲ್ಲ. ಗ್ರಿಪ್ ಸಿಗಲಿ ಶೂಸ್ಗೆ ಅಥವಾ ಸ್ಲಿಪ್ಪರ್ಗೆ ಅಂತ ಹೇಳಿ. ಸೊ ನಾನು ರೀಸೆಂಟಾಗಿ ಯಾವುದು ನೈಟ್ ರೈಡ್ಸ್ ಹೋಗಿಲ್ಲ. ನೈಟ್ ರೈಡ್ ಮಾಡೋದು ತುಂಬಾ ಕಾಂಪ್ಲಿಕೇಟೆಡ್, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೂ ಹೋಗಿಲ್ಲ. ಇನ್ ಫ್ಯೂಚರ್ ಏನಾದರೂ ಹೋಗೋದಾದರೆ ಅಡಿಷ್ನಲ್ ಲೈಟ್ಸ್ನ ಆ್ಯಡ್ ಮಾಡಿಸ್ಕೊಳ್ಬೇಕು. ಸೊ ಅದನ್ನು ಕೂಡ ನಾನು ರಿಸರ್ಚ್ ಮಾಡ್ತಾಯಿದ್ದೀನಿ. ಇಲ್ಲಿಗಲ್ ಬೇರೆ ಅಂತ ಎಲ್ಲ ಇವಾಗ ಪೊಲೀಸ್ನವ್ರು ಎಲ್ಲ ಕಡೆ ಅದನ್ನು ಹಿಡಿತಾ ಇದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು which is best one, time ಸಿಕ್ಕಾಗ ಅದನ್ನು ಹಾಕ್ಸ್ಕೊಬೇಕು. ಸ್ಟಾರ್ಟ್ ಆದಾಗ ಯಾವ ಥರ ಇರುತ್ತೆ ಅದ್ರದ್ದು ಸೈಲೆನ್ಸರ್ ಸೌಂಡು ಸಿಕ್ಕಾಪಟ್ಟೆ ಇಷ್ಟ ನನಗೆ. It's like ಯಾವ ಥರ ಅಂದರೆ ತುಂಬ ಹ್ಯಾಶ್ ಹೋಗಿಲ್ಲ, ತುಂಬ ಸ್ಮೂತಾಗೂ ಇಲ್ಲ. ನೋಡಿ, ಇವಾಗ ನಿಮಗೆ ತೋರಿಸ್ತೀನಿ. ಸರಿ, ರೇವ್ ಮಾಡಿ ತೋರಿಸ್ತೀನಿ ಒಂದು ಸಲ ನೋಡಿ. ಆ್ಯಂಡ್ ನಮ್ಮ ನನ್ನ ಹೈಟ್ ಇರೋರಿಗೆ, ಅಂದರೆ ಈ ಫೈವ್ ಪಾಯಿಂಟ್ ಫೈಯಿಂದ ಫೈವ್ ಪಾಯಿಂಟ್ ಟೆನ್ ಅಥವಾ ಸಿಕ್ಸ್ ಫೀಟ್ ಇರೋರಿಗೆ ಆರಾಮಾಗಿ ಕಂಫರ್ಟಬಲಾಗಿ ಕುತ್ಕೊಬೋದು. ಬಟ್ ರೈಡ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೀರಿಯಸ್ಲಿ ಗೊತ್ತಾಗಲ್ಲ ಗೇರ್ ಶಿಫ್ಟಿಂಗ್ ಗೊತ್ತಾ, ಅಷ್ಟು ಸ್ಮೂತಾಗಿ ಶಿಫ್ಟ್ ಆಗುತ್ತೆ. ಆ್ಯಂಡ್ ಓಕೆ, ಲಾಂಗ್ ರೈಡಲ್ಲಿ ಅಷ್ಟು ಫೀಲ್ ಆಗಲ್ಲ ನಿಮಗೆ, ಬಟ್ ಸಿಟಿ ರೈಡ್ಸಲ್ಲಿ ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ ಕ್ಲಚ್ ಹಾರ್ಡ್ನೆಸ್ಸು. ನಾನು ಈ ಗಾಡಿನ ತಗೊಂಡಾದಾಗಿಂದ ಇದುವರೆಗೂ ಎರಡು ರೈಡ್ನ ಹೋಗಿದ್ದೀನಿ. ಅದರಲ್ಲಿ ಒಂದು is Lepakshi and Penukonda fort. ನಿಮ್ಮೆಲ್ರಿಗೂ ಗೊತ್ತಿದೆ, ನಾನು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೀನಿ ಅದ್ರದ್ದು. ಸೊ ಪೆನಕೊಂಡ ಫೋರ್ಟು ಮತ್ತು ಲೇಪಾಕ್ಷಿ ಹೋಗಿದ್ದೆ. ಅದನ್ನು ಅಷ್ಟೇ ಸಿಕ್ಕಾಪಟ್ಟೆ ಅದು ಹೋಗಿ ಹೋಗಿ ಬಂದಿದ್ದೆ ಗೊತ್ತಿಲ್ಲ, ಬಟ್ ಆ ರೈಡಿಂಗ್ ಟೈಮಲ್ಲಿ ಅದು ಆವಾಗಲೇ ಹೇಳ್ದಂಗೆ ಸೀಟ್ ಇಶ್ಯೂಯಿಂದ ನಮಗೆ ಬ್ಯಾಕ್ ಪೇಯ್ನ್ ಬರೋದು ಅಥವಾ ಕಂಫರ್ಟಬಲ್ ಇಲ್ಲದೆ ಇರೋದು, ಅದು ಎಕ್ಸ್ಪೀರಿಯನ್ಸ್ ಆಗೇ ಆಗುತ್ತೆ. ಆ್ಯಂಡ್ ಇನ್ನೊಂದು ರೈಡು ರೀಸೆಂಟಾಗಿ ನಾನು ರಾಯಲ್ ಎನ್ಫೀಲ್ಡ್ ಟೀಮ್ ಅವ್ರ ಜೊತೆನೇ ಹೋಗಿ ಬಂದೆ. ಅದನ್ನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದು ಶಾರ್ಟ್ ಡಿಸ್ಟೆನ್ಸ್ ಆಯಿತು ಆ್ಯಕ್ಚುಲಿ. ನಾನು ಲೇಪಾಕ್ಷಿ ಮತ್ತು ಪೆನಕೊಂಡ ತುಂಬ ಫಸ್ಟಲ್ಲೇ ನಾನು ಫಸ್ಟ್ ರೈಡೇ ತುಂಬ ಲಾಂಗ್ ಡಿಸ್ಟೆನ್ಸ್ ಹೋಗಿದ್ದೆ. ಸೆಕೆಂಡ್ ರೈಡ್ ಬಂದ್ಬಿಟ್ಟು one forty one fifty kilometers from both side. ನೋಡೋಣ, ಇನ್ ಫ್ಯೂಚರಲ್ಲಿ ಯಾವುದಾದ್ರೂ ಬಾ ಲಾಂಗೆಸ್ಟ್ ಡಿಸ್ಟೆನ್ಸ್ ಬಂತು ಅಂದರೆ ಟ್ರೈ ಟು ಗೋ, ಪ್ಲ್ಯಾನ್ ಮಾಡೋಣ. ನನಗೆ ಬೈಕರ್ಸ್ ಯಾರೂ ಪರಿಚಯ ಇಲ್ಲ ಆ್ಯಂಡ್ ಫ್ರೆಂಡ್ಸು ಕೂಡ ಕಮ್ಮಿ ಅಲ್ವಾ. ಇನ್ ಫ್ಯೂಚರಲ್ಲಿ ಯಾರಾದರೂ ಪರಿಚಯ ಆಗಿ ಮತ್ತು ರೈಡ್ ಹೋಗುವಂಥ ಒಂದು ಆಪರ್ಚುನಿಟಿ ಸಿಕ್ಕರೆ ಖಂಡಿತವಾಗ್ಲೂ ಆ ಆಪರ್ಚುನಿಟಿನ ನಾನು ಮಿಸ್ ಮಾಡ್ಕೊಳ್ಳಲ್ಲ, ಹೋಗೇ ಹೋಗ್ತೀನಿ. ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಒಂದು ನಾನು ಡೆಫ್ದು ಕಾರ್ದು ವೀಡಿಯೋ ಮಾಡಾಕಿದ್ದೆ. ಅದರಲ್ಲೂ ಒಬ್ಬರು ಕಮೆಂಟಲ್ಲಿ ತಿಳಿಸಿದರು, ನಾನು ಅದನ್ನು ಡೀಸೆಲ್ ಎಕ್ಸಾಸ್ಟ್ ಫ್ಲೂಯಿಡ್ ಅಂತ ಹೇಳೋದಕ್ಕೆ ಡೀಸೆಲ್ ಇಂಜಿನ್ ಫ್ಲೂಯಿಡ್ ಅಂತ ಹೇಳಿದ್ದೆ. So I am so sorry for that. ನಾನು ಅದನ್ನು ಕರೆಕ್ಷನ್ ಕೂಡ ಮಾಡ್ಕೊಂಡಿಲ್ಲ, ಏನೋ ಟಕ್ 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 ಅಂತ ಅರ್ಜೆಂಟಲ್ಲಿ ಎಡಿಟ್ ಮಾಡ್ಬಿಟ್ಟು ಹಂಗೆ ಬಿಟ್ಬಿಡ್ತೀನಿ. I am so sorry. So ಏನಾದರೂ ಇದು ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ಗೆ ಇದೆಲ್ಲ ಇದನ್ನೆಲ್ಲ ಫೇಸ್ ಮಾಡಲೇಬೇಕು, ತಪ್ಪುಗಳಾಗ್ತಿರ್ತವೆ, ದಯವಿಟ್ಟು ಹೊಟ್ಟೆಗೆ ಹಾಕೊಳ್ಳಿ. ಆ್ಯಂಡ್ ಏನಾದರೂ ತಪ್ಪುಗಳಿದ್ರೆ ಪ್ಲೀಸ್ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಸಜೆಸ್ಟ್ ಮಾಡಿ. ಇದಿಷ್ಟು ನನ್ನ ಬೈಕ್ನ ರಿವ್ಯೂ ವೀಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಫುಲ್ ನೋಡಾದ್ಮೇಲೂ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much. See you in the next video. Bye.